ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ, ಹಾಲು ಬಾಯಿ ಹಲ್ವಾ, ಕರದಂಟು ಕುಂದವ, ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ, ಅಂಬೋಡೆಗಳ ಚಪ್ಪರಿಸಿ, ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ, ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಶ್ರೋತೃಗಳಿಗೆ ನಿಮ್ಮ ಸೌಮ್ಯ ಅಶ್ವಥ್ ಮಾಡುವ ನಮಸ್ಕಾರಗಳು. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾನು ಆರೋಗ್ಯಯುತವಾದ ನಮ್ಮ ತೂಕವನ್ನು ಇಳಿಸಿಕೊಳ್ಳಿಕ್ಕೆ ಸಹಕಾರಿಯಾದಂತಹ ಬಹಳ ಬೇಗನೆ ತಯಾರಾಗುವ ರಾಗಿ ಸೂಪ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದೊಂದು ಪಕ್ಕಾ ದೇಸಿ ಪೇಯ ಅಂತಲೇ ಹೇಳಬಹುದು. ನಮಗೆಲ್ಲ ತಿಳಿದೇ ಇದೆ ರಾಗಿ ಮಧುಮೇಹಕ್ಕೆ ರಾಮಬಾಣ ಅಂತ. ಹಾಗೆ ಇದು ಜೀರ್ಣಕ್ರಿಯೆಗೂ ಸಹ ಅತ್ಯಂತ ಉಪಯೋಗಕಾರಿ. ಮತ್ತು ಇದರಲ್ಲಿ ನಾವು ಬೀನ್ಸ್, ಕ್ಯಾರೆಟ್, ಎಲೆಕೋಸು, ಬಟಾಣಿ, ಜೀರಿಗೆ, ಕಾಳುಮೆಣಸು ಬಳಸುವಂತಹ ಪ್ರತಿಯೊಂದು ಪದಾರ್ಥವೂ ಸಹ ಆರೋಗ್ಯಭರಿತವಾದವು ಮತ್ತು ದೇಹಕ್ಕೆ ಶಕ್ತಿ ಚೈತನ್ಯ ಕೊಡುವಂತಹವು. ಹಾಗಾಗಿ ರುಚಿ ಶುಚಿಯಾದ ರಾಗಿ ಸೂಪ್ ವಾರಕ್ಕೆ 2ರಿಂದ 3 ಬಾರಿ ಕುಡಿದ್ರೆ ಬಹಳ ಒಳ್ಳೆಯದು ಮತ್ತು ಬಹಳ ಸುಲಭವಾಗಿ ಮತ್ತು ತುಂಬ ಬೇಗನೆ ಆಗುವಂತಹ ಒಂದು ಪೇಯ. ಬನ್ನಿ, ಈ ರಾಗಿ ಸೂಪ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಮಾಡಲಿಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ರಾಗಿ ಹಿಟ್ಟು 2 ಚಮಚ, 2 ಚಮಚೆಯಷ್ಟು ಸಣ್ಣಗೆ ಹೆಚ್ಚಿದ ಈರುಳ್ಳಿ, 3ರಿಂದ 4 ಬೆಳ್ಳುಳ್ಳಿ, ಅದನ್ನು ಸಹ ಸಣ್ಣಗೆ ಕಟ್ ಮಾಡ್ಕೊಳ್ಳಿ. ಬೀನ್ಸು, ಕ್ಯಾರೆಟು, ಎಲೆಕೋಸು ಸಣ್ಣಗೆ ಹೆಚ್ಚಿರೋ ಅಂಥದ್ದು 3 ಸೇರಿ ಒಂದು ಅರ್ಧ ಕಪ್ ಆದರೆ ಸಾಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಚಮಚೆಯಷ್ಟು ಹಸಿ ಬಟಾಣಿ, ಹಸಿ ಬಟಾಣಿ ಇದ್ದರೆ ತಗೊಳ್ಳಿ, ಇಲ್ದಿದ್ರೆ ಬೇಡ. ಸ್ವೀಟ್ ಕಾರ್ನ್ ಇದು ಸಹ 1 ಚಮಚೆಯಷ್ಟು, ಇದನ್ನು ಅಷ್ಟೇ ಇದ್ರೆ ತಗೋಬಹುದು, ಇಲ್ದಿದ್ರೆ ಬೇಡ. ಅವೆರಡು ಆಪ್ಷನಲ್ಲು, ಹಸಿ ಬಟಾಣಿ ಮತ್ತು ಸ್ವೀಟ್ ಕಾರ್ನು ಆಪ್ಷನಲ್ಲು. 1/4 ಚಮಚ ಜೀರಿಗೆ, ಅರ್ಧ ಚಮಚ ಕಾಳು ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಎಣ್ಣೆ. ಈಗ ಏನು ನಾನು ಸಾಮಗ್ರಿಗಳು ಹೇಳಿದೆ, ಇಷ್ಟು ಸಾಮಗ್ರಿಗಳನ್ನು ಬಳಸಿದ್ರೆ 3 ಜನರಿಗೆ ಆಗುವಷ್ಟು, ಅಂದರೆ 3 ಬೌಲಷ್ಟು ಸೂಪನ್ನು ನಾವು ತಯಾರು ಮಾಡಬಹುದು. ಈಗ ಹೇಗೆ ಮಾಡೋದು ಅಂತ ತಿಳಿಸ್ತೀನಿ. ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಅಗಲವಾದ ಬಾಯಿಯ ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಕಾದ ನಂತರ ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿ ಸ್ವಲ್ಪ ಬಾಡಿಸಿ. ನಂತರ ಅದಕ್ಕೆ ಸಣ್ಣಗೆ ಹೆಚ್ಚಿದ ಬೀನ್ಸ್, ಕ್ಯಾರೆಟ್, ಎಲೆಕೋಸು, ಬಟಾಣಿ, ಸ್ವೀಟ್ ಕಾರ್ನ್ ಎಲ್ಲ ಹಾಕಿ 2ರಿಂದ 3 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಕೈಯಾಡಿ. ನಂತರ ಅದಕ್ಕೆ ಒಂದು ಅರ್ಧ ಚೊಂಬಷ್ಟು, ಅಂದರೆ ನಮಗೆ ಸೂಪ್ ಮಾಡಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು, ಅರ್ಧ ಚೊಂಬಿರ್ಬೋದು ಇಲ್ಲ ದೊಡ್ಡದೆರಡು ಲೋಟದಷ್ಟು ನೀರನ್ನು ಹಾಕಿ ತಟ್ಟೆಯನ್ನು ಮುಚ್ಚಿಡಿ.
ಒಳಗೆ ಆ ನೀರು ಕುದಿಯೋದರ ಜೊತೆಗೆ ತರಕಾರಿಗಳು ಸಣ್ಣಗೆ ಹೆಚ್ಚಿರ್ತೀವಲ್ಲ, ಬಹಳ ಬೇಗನೆ ಬೇಯುತ್ತೆ. ಒಂದು 5ರಿಂದ 6 ನಿಮಿಷದಲ್ಲೇ ಬೆಂದು ಹೋಗುತ್ತೆ. ಈಗ ಆ ನೀರು ಕುದಿಯೋ ಸಮಯದಲ್ಲಿ ನಾವು ಒಂದು ಕಪ್ಗೆ 2 ಚಮಚ ರಾಗಿ ಹಿಟ್ಟನ್ನು ಹಾಕಿ, ಒಂದು ಕಾಲು ಲೋಟ ನೀರು ಹಾಕಿ ಅದನ್ನು ಚೆನ್ನಾಗಿ ಗಂಟಾಗದೇ ಇರೋ ರೀತಿನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಕುದಿಯುತ್ತಿರುವ ನೀರಿಗೆ ರಾಗಿ ಹಿಟ್ಟಿನ ಮಿಶ್ರಣವನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಳು ಮೆಣಸನ್ನು ಹಾಕಿ ಚೆನ್ನಾಗಿ ಕೈಯಾಡಿ. ಆವಾಗ ಗಂಟ ಯಾವ ರೀತಿ ಗಂಟಾಗೋದು ಇಲ್ಲ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇನ್ನೊಂಚೂರು ನೀರು ಬೇಕು ಅಂದರೆ ಹಾಕ್ಕೋಬಹುದು, ಏನು ತೊಂದರೆ ಇಲ್ಲ. ಇಲ್ಲ ನೀರಾಗಿದ್ರೂ ಚೆನ್ನಾಗಿರುತ್ತೆ, ರುಚಿಯಾಗೇ ಇರುತ್ತೆ. ರಾಗಿ ಹಿಟ್ಟು ಬೆಂದು ಸೂಪಿನ ಹದಕ್ಕೆ ಬಂದಿದೆ ಅಂತ ತಿಳಿದ ನಂತರ ಸ್ಟೌವನ್ನು ಆಫ್ ಮಾಡಿ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಿ. ಇದನ್ನ ಬಿಸಿಯಾಗಿ ಕುಡಿದ್ರೆ ಒಂಥರ ಟೇಸ್ಟು. ಸಾಮಾನ್ಯವಾಗಿ ಸೂಪ್ ಅಂದ್ರೆ ಏನಂದ್ರೆ ತಣ್ಣಗಾದ್ಮೇಲೆ ಕುಡಿಲಿಕ್ಕೆ ಚೆನ್ನಾಗಿರಲ್ಲ ಅಂತ ಹೇಳ್ತೀವಿ. ಆದ್ರೆ ಈ ರಾಗಿ ಸೂಪ್ ಆ ಥರ ಏನಿಲ್ಲ, ತಣ್ಣಗಾದ್ಮೇಲೆ ಸಹ ನಾವು ಅದನ್ನ ಆರಾಮಾಗಿ ಸೇವಿಸಬಹುದು, ರುಚಿಯಾಗಿಯೇ ಇರುತ್ತೆ. ರಾಗಿ ಸೂಪ್ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯಗಳನ್ನ air.bdvt@gmail.comಗೆ ಮೇಲ್ ಮಾಡಿ ತಿಳಿಸಿ, ನಿಮ್ಮ ಅಮೂಲ್ಯವಾದ ಅನಿಸಿಕೆಗಳನ್ನು ತಿಳಿಸಿ.
ದಾದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಉಪ್ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.